ಸರ್, ನಾನೀಗ ಪರ್ಸ್ನಲ್ ಆಗಿ ಕೇಳೋದಾದ್ರೆ, ಈಗ ಹಿಂದೆ ಇಷ್ಟೆಲ್ಲ ಖ್ಯಾತ ಸಂಗೀತ ನಿರ್ದೇಶಕರಲ್ಲಿ ನಿಮ್ಮ ಹೆಸರು ಕೂಡ ಇದ್ದೇ ಇರುತ್ತೆ, ಶಾಶ್ವತ ಒಂಥರ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಈಗ ಬ ಇರೋರು ಆಲ್ಮೋಸ್ಟ್ ಎಲ್ಲರೂ ಕೂಡ ಲೈಫ್ ಅಂತ ಸೆಟ್ಲ್ ಮಾಡ್ಕೊಂಡ್ರು. ನೀವು ಯಾಕೆ ಆ ಗೋಜಿಗೆ ಹೋಗ್ಲಿಲ್ಲ? ಮನೆ, ಮಕ್ಕಳು, ತಂದೆ ತಾಯಿ ಅಂತ ಬಂದಾಗ ಲೈಫ್ ಯಾಕೆ ಸೆಟ್ಲ್ ಮಾಡ್ಕೊಳ್ಳಿಲ್ಲ ಅಂತ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದು ಇವಾಗ. ಸಿಟ್ಟಿನಲ್ಲಿ ಪ್ರಶ್ನೆ ಮಾಡ್ತಾ ಇರೋದು.
ನಾನು ಸೆಟ್ಲ್ ಆಗ್ತೀನಿ ಆಗಿದ್ದೇನೋ ಇಲ್ಲೋ ಅನ್ನೋದು ಬೇರೆಯವರಿಗೆ ಅದು ಇದಲ್ಲ, ಸಮಸ್ಯೆ ಅಲ್ಲ, ಅದು ನನ್ನ ಸಮಸ್ಯೆ. ಆದರೆ ನನಗೆ ಅದು ಇಲ್ಲಿವರೆಗೆ ಸಮಸ್ಯೆ ಅಂತ ಅನಿಸಿಲ್ಲ. ಉದ ಇನ್ನೊಂದು ಇನ್ನೊಂದು ಸಮಸ್ಯೆ ಏನಂತಂದರೆ ನನ್ನ ಹೆಂಡತಿಗೆ ಅದು ಸಮಸ್ಯೆ ಅನಿಸಿಲ್ಲ. ಈಗ ಅವು ಅವ ನನ್ನ ನಂದು ಸಮಸ್ಯೆ ಅಂತ ನನ್ನ ಹೆಂಡತಿಗೆ ಅದು ಸಮಸ್ಯೆ ಅಂತ ಅನಿಸದೇ ಇರೋದು ಅದೊಂದು ದೊಡ್ಡ ಸಮಸ್ಯೆ. ಈಗ ಆ್ಯಕ್ಚುಲಿ ಹೆಂಗಸರಿಗೆ ಹೆಂಗಸರು ಏನು ಮಾಡ್ತಾರೆ, ಒಂದು ರೀತಿಯಲ್ಲಿ ಅವರು ಸ್ವಾರ್ಥಿಗಳಾಗಿರಬೇಕು. ಅವರು ಸ್ವಾರ್ಥಿಗಳಾಗಿಲ್ಲ ಅಂದರೆ ಸಂಸಾರ ಹಾಳಾಗತ್ತೆ. ಯಾಕಂದರೆ ಯಾರನ್ನು ಈ ಮನೆ ಗಂಡಂದರು ಹೇಗಿರ್ತಾರೆ ಅಂದರೆ, ಅಣ್ಣವರು ಉದಾಹರಣೆಗೆ, ಅಣ್ಣವರು ಉದಾರಿ, ಕೊಡುಗೈದಾನಿ, ಭಾಳ ಸಂಯಮ, ಮುರ್ ಮುಲಾಜಿ ಮನುಷ್ಯ, ದಾಕ್ಷಿಣ್ಯ ಮನುಷ್ಯ. ಅವರು ಆ ಥರನೇ ಅವ್ರನ್ನ ಬಿಟ್ಟರೆ ಅಷ್ಟೇ. ಅವರು ಪಾರ್ವತಮ್ಮ ಕಂಟ್ರೋಲ್ ಇಟ್ಕೊಂಡ್ರು. ಹಾಂ, ಸೊ ಹಾಗೇ ಒಂದು ಹೆಂಡತಿ ಅಂದಮೇಲೆ ಅವಳು ಗಂಡನ ಆಗು ಹೋಗುಗಳನ್ನು, ಲೆಕ್ಕಾಚಾರಗಳನ್ನು ಅವಳು ನೋಡ್ಕೊಬೇಕು. ಆ ಮಟ್ಟಿಗೆ ನನ್ನ ಹೆಂಡ್ತಿ ನನ್ನ ಥರನೇ ಇರೋದ್ರಿಂದ ಸ್ವಲ್ಪ ಅವಳು ಇದೆ. ಬಟ್ ಒಂದು ಲೆವೆಲ್ಗೆ ನಾವು ಸ್ವಲ್ಪ ಸ್ವತಂತ್ರರಾಗಿದ್ದೀವಿ, ತೊಂದ ಅಂತ ಏನು ಇದಿಲ್ಲ. ನಾನು ಸೆಟ್ಲ್ ಆಗ್ತೀನಿ ಆಗಿದ್ದೇನೋ ಇಲ್ಲೋ ಅನ್ನೋದು ಬೇರೆಯವರಿಗೆ ಅದು ಇದಲ್ಲ, ಸಮಸ್ಯೆ ಅಲ್ಲ, ಅದು ನನ್ನ ಸಮಸ್ಯೆ. ಆದರೆ ನನಗೆ ಅದು ಇಲ್ಲಿವರೆಗೆ ಸಮಸ್ಯೆ ಅಂತ ಅನಿಸಿಲ್ಲ. ಉದ ಇನ್ನೊಂದು ಇನ್ನೊಂದು ಸಮಸ್ಯೆ ಏನಂತಂದರೆ ನನ್ನ ಹೆಂಡತಿಗೆ ಅದು ಸಮಸ್ಯೆ ಅನಿಸಿಲ್ಲ. ಈಗ ಅವು ಅವ ನನ್ನ ನಂದು ಸಮಸ್ಯೆ ಅಂತ ನನ್ನ ಹೆಂಡತಿಗೆ ಅದು ಸಮಸ್ಯೆ ಅಂತ ಅನಿಸದೇ ಇರೋದು ಅದೊಂದು ದೊಡ್ಡ ಸಮಸ್ಯೆ. ಈಗ ಆ್ಯಕ್ಚುಲಿ ಹೆಂಗಸರಿಗೆ ಹೆಂಗಸರು ಏನು ಮಾಡ್ತಾರೆ, ಒಂದು ರೀತಿಯಲ್ಲಿ ಅವರು ಸ್ವಾರ್ಥಿಗಳಾಗಿರಬೇಕು. ಅವರು ಸ್ವಾರ್ಥಿಗಳಾಗಿಲ್ಲ ಅಂದರೆ ಸಂಸಾರ ಹಾಳಾಗತ್ತೆ. ಯಾಕಂದರೆ ಯಾರನ್ನು ಈ ಮನೆ ಗಂಡಂದರು ಹೇಗಿರ್ತಾರೆ ಅಂದರೆ, ಅಣ್ಣವರು ಉದಾಹರಣೆಗೆ, ಅಣ್ಣವರು ಉದಾರಿ, ಕೊಡುಗೈದಾನಿ, ಭಾಳ ಸಂಯಮ, ಮುರ್ ಮುಲಾಜಿ ಮನುಷ್ಯ, ದಾಕ್ಷಿಣ್ಯ ಮನುಷ್ಯ. ಅವರು ಆ ಥರನೇ ಅವ್ರನ್ನ ಬಿಟ್ಟರೆ ಅಷ್ಟೇ. ಅವರು ಪಾರ್ವತಮ್ಮ ಕಂಟ್ರೋಲ್ ಇಟ್ಕೊಂಡ್ರು. ಹಾಂ, ಸೊ ಹಾಗೇ ಒಂದು ಹೆಂಡತಿ ಅಂದಮೇಲೆ ಅವಳು ಗಂಡನ ಆಗು ಹೋಗುಗಳನ್ನು, ಲೆಕ್ಕಾಚಾರಗಳನ್ನು ಅವಳು ನೋಡ್ಕೊಬೇಕು. ಆ ಮಟ್ಟಿಗೆ ನನ್ನ ಹೆಂಡ್ತಿ ನನ್ನ ಥರನೇ ಇರೋದ್ರಿಂದ ಸ್ವಲ್ಪ ಅವಳು ಇದೆ. ಬಟ್ ಒಂದು ಲೆವೆಲ್ಗೆ ನಾವು ಸ್ವಲ್ಪ ಸ್ವತಂತ್ರರಾಗಿದ್ದೀವಿ, ತೊಂದ ಅಂತ ಏನು ಇದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.